Good afternoon, <clears throat> ನಮಸ್ಕಾರ. ನಾವುಗಳು ಪ್ರತಿದಿನ ಓಡಾಡಬೇಕಾದಂಥ ರಸ್ತೆಗಳು, ರಾಷ್ಟ್ರೀಯ ಹೆದ್ದಾರಿಗಳು, ರಾಜ್ಯ ಹೆದ್ದಾರಿಗಳು, ಹಳ್ಳಿ ರಸ್ತೆಗಳು ಎಷ್ಟು ಸುರಕ್ಷಿತವಾಗಿ ನಾವು ನಿರ್ಮಾಣ ಮಾಡಿದ್ದೀವಿ ಅಂತ ನಮ್ಮ ನಾವೇ ಪ್ರಶ್ನೆ ಮಾಡಿಕೊಳೋ ಅಂತ ಸಮಯ. ಕಾರಣ ಯಾಕೆ ಅಂತಂದರೆ, ಇವತ್ತು ಒಬ್ಬ IAS ಅಧಿಕಾರಿ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಜೊತೆನಲ್ಲಿದ್ದವರು ಸೇರಿ ಎಲ್ಲರೂ ಸೇರಿ 4 ಜನರು ಪ್ರಾಣವನ್ನು ಬಿಟ್ಟಿದ್ದಾರೆ. ಇಲ್ಲಿ 2 ಪ್ರಶ್ನೆಗಳು ಉದ್ಭವ ಆಗುತ್ತೆ. ನಾವು ಪ್ರತಿದಿನ ಓಡಾಡುವಂಥ ರಸ್ತೆಗಳನ್ನು ಸರ್ಕಾರ ಸುರಕ್ಷಿತವಾಗಿ ನಿರ್ಮಾಣ ಮಾಡಿದ್ಯಾ, ಮತ್ತು ಜೊತೆಯಲ್ಲಿ ನಾವು ಓಡಾಡುವಂಥ ಕಾರ್ ಇದೆಯಲ್ಲ, ಇವನ್ ಅದು ಕೂಡ ಸುರಕ್ಷಿತವಾಗಿದೆಯಾ? ಅಕಸ್ಮಾತ್ ಆಕ್ಸಿಡೆಂಟ್ ಆದರೆ ನಾವು ಆ ಕಾರಲ್ಲಿ ಬದುಕ್ತೀವ? ಒಂದು, ನಾವು ಪ್ರತಿದಿನ ಓಡಾಡುವಂಥ ರಸ್ತೆ ಸುರಕ್ಷಿತವಾಗಿದೆಯಾ? ಅದನ್ನ ಆ ರಸ್ತೆ ಸುರಕ್ಷಿತವಾಗಿದೆ ಅಂತ ಖಚಿತಪಡಿಸಬೇಕಾದ್ದು ಸರ್ಕಾರ, ಸಂಬಂಧಪಟ್ಟಂತ ರಸ್ತೆ ಇಲಾಖೆ ಅಥವಾ ರಾಜ್ಯ ಹೆದ್ದಾರಿಗಳ ಪ್ರಾಧಿಕಾರ ಅಥವಾ ರಾಷ್ಟ್ರೀಯ ಹೆದ್ದಾರಿಗಳ ಪ್ರಾಧಿಕಾರ ಅಥವಾ ಹಳ್ಳಿ ಆಗಿತ್ತು ಅಂತಂದ್ರೆ ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿ, PWD ಇದನ್ನ ಸುರಕ್ಷತೆ ಇದೆ ಅಂತ. ಕರ್ನಾಟಕದಲ್ಲಿ ನೀವು ಯಾವುದೇ ರಸ್ತೆನಲ್ಲಿ ಹೋಗಿ ಯಾವುದೇ ರೋಡ್ ಸೇಫ್ಟಿಗಳನ್ನ ರಸ್ತೆಗೆ ಬರೀ ಟಾರ್ ಹಾಕೋದು, ಪೂಜೆ ಮಾಡೋದು, ಓಡೋಗೋದು ಬಿಟ್ಬಿಟ್ರೆ ಆ ರಸ್ತೆ ನಿಜವಾಗ್ಲೂ ಟ್ರಾವೆಲಿಂಗ್ ಮಾಡಲಿಕ್ಕೆ ಸುರಕ್ಷಿತವಾಗಿದೆ. ಸುರಕ್ಷಿತವಾಗಿರ್ಬೇಕಾದ್ರೆ ನೀವು ಪ್ರಶ್ನೆ ಮಾಡ್ಬೋದು, ಜಗದೀಶ್ ಅವರೇ, ಒಂದು ರಸ್ತೆ ಸುರಕ್ಷಿತವಾಗಿರ್ಬೇಕಾದ್ರೆ ಏನು ಬೇಕಾಗಿದೆ? ಡೆಫಿನೆಟ್ಲಿ ಸುರಕ್ಷಿತ ವಿಧಾನಗಳಿದೆ, ಅದನ್ನ ಅಳವಡಿಸಬೇಕಾದ್ದು, ಎನ್ಫೋರ್ಸ್ಮೆಂಟ್ ಮಾಡಬೇಕಾದ್ದು ಸಂಬಂಧಪಟ್ಟಂತ ಆ ಅಭಿವೃದ್ಧಿ ಮಾಡುವಂತ ಪ್ರಾಧಿಕಾರ. ಫಾರ್ ಎಕ್ಸಾಂಪಲ್ ಜಿಲ್ಲಾ ಪಂಚಾಯತಿನೋ, ತಾಲೂಕ್ ಪಂಚಾಯತಿನೋ, ಅಥವಾ ಜಿಲ್ಲಾಧಿಕಾರಿಗಳು, PWDನೋ ಅಥವಾ BBMPನೋ ಒಂದು ರಸ್ತೆಯನ್ನು ನಿರ್ಮಾಣ ಮಾಡ್ಬೇಕಾದ್ರೆ it's not only ನಿನ್ನೆ IAS Mahantesh Bilagi ಅವರು ತೀರೋಗಿದ್ದಾರೆ. ಏನ್ ಕಲ್ತ್ವಿ ನಾವು ಇದರಿಂದ? ಸರ್ಕಾರ ನಿರ್ಮಾಣ ಮಾಡ್ತಾ ಇರುವಂತ ಯಾವುದೇ ರಸ್ತೆಗಳಾಗಿರ್ಬೋದು ಸುರಕ್ಷಿತವಾಗಿಲ್ಲ ಅನ್ನೋದನ್ನ ಒಬ್ಬ IAS ಅಧಿಕಾರಿ ಮೃತ್ಯುವಿಂದ ದೃಢಪಟ್ಟಿದೆ. ಏನು ಬೇಕಾಗಿದೆ? ರಸ್ತೆನಲ್ಲಿ ರೋಡ್ ಸೇಫ್ಟಿ ಎನ್ಫೋರ್ಸ್ಮೆಂಟು ಕರ್ನಾಟಕದ ಯಾವುದೇ ರಸ್ತೆನಲ್ಲಿ ಮಾಡಿದ್ದಾರಾ? ಇಲ್ಲ. ಮತ್ತೆ ಯಾವ್ದಕ್ಕೋಸ್ಕರ ರಸ್ತೆ ಮಾಡ್ತಾರೆ? ಸಾಯಕ್ಕೋಸ್ಕರ ರಸ್ತೆ ಮಾಡ್ತಾರ? ಪ್ರತಿದಿನ ಒಂದು ವರ್ಷದಲ್ಲಿ ಬರೀ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಸಾಯುವಂತ ಜನರ ಸಂಖ್ಯೆ ಒಂದು ವರ್ಷದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಕನಿಷ್ಠ 2 ಲಕ್ಷ ಜನ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಟೆರರಿಸಮ್ ಅಲ್ಲೂ ಸಾಯಲ್ಲ, ಕೊಲೆ ಮಾಡಿ ಸಾಯಲ್ಲ. ರಾಷ್ಟ್ರೀಯ ಹೆದ್ದಾರಿಗಳು, ಬರೀ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ 1.5 ಲಕ್ಷ ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಒಂದು ವರ್ಷಕ್ಕೆ ಅಂದಾಜು 2 ಲಕ್ಷ ಜನ ಆಕ್ಸಿಡೆಂಟ್ ಇಂದ ಸಾಯ್ತಾರೆ. ನಿನ್ನೆ ಮಹಾಂತೇಶ್ ಬಿಳಗಿ ಸತ್ತಿರೋದು ಅಷ್ಟೇ. ನಿನ್ನೆ ರೋಡ್ ಸೇಫ್ಟಿ ಕರೆಕ್ಟ್ ಆಗಿದ್ದಿದ್ರೆ, ರಸ್ತೆ ಸುರಕ್ಷತೆ ಕರೆಕ್ಟ್ ಆಗಿದ್ದಿದ್ರೆ ನಿನ್ನೆ ಆ ವ್ಯಕ್ತಿ ಬದುಕೊಳ್ತಾ ಇದ್ದ. ಇಲ್ಲಿವರೆಗೂ ಬರೀ ಟಾರಾಕು, ಪೂಜೆ ಮಾಡು, ಓಡೋಗು. ಆ ರಸ್ತೆ ನಿರ್ಮಾಣ ಮಾಡಿದ್ಯಾರು? ಆ ರಸ್ತೆಗೆ ಸುರಕ್ಷಿತವಾದಂತ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ನ RTO, traffic ಅವರು, ಸಂಬಂಧಪಟ್ಟಂತ ನಿರ್ಮಾಣ ಮಾಡಿದಂತ ಪ್ರಾಧಿಕಾರ ಮಾಡ್ತಾ ಕ್ಯಾಟೈಸ್ ಹಾಕ್ತಾರ? ಸ್ಪೀಡ್ ಲಿಮಿಟ್ ಹಾಕ್ತಾರ? ಆ ಕಡೆ ಈ ಕಡೆ ಪ್ರಾಣಿಗಳು, ಟೂ ವೀಲರ್ಗಳು, ಅವರು ಇವರು ಅಡ್ಡಾದಿಡ್ಡಿ ಬರ್ದಿದಂಗೆ ಫೆನ್ಸ್ ಹಾಕ್ತಾರ? ಫೆನ್ಸ್ ಹಾಕಲ್ಲ, ಕ್ಯಾಟೈಸ್ ಹಾಕಲ್ಲ, ರಿಫ್ಲೆಕ್ಟರ್ಸ್ ಹಾಕಲ್ಲ. ಬೇಕಾರೆ ನಿನ್ನೆ ಮಹಾಂತೇಶ್ ಬೀಳಗಿ ಸತ್ತೋದಂತ ರಸ್ತೆನಲ್ಲಿ ನೀವು ಆಡಿಟ್ ಮಾಡಿದ್ರೆ, ನೀವು ಪರಿಶೀಲನೆ ಮಾಡಿದ್ರೆ, ಇನ್ವೆಸ್ಟಿಗೇಷನ್ ಮಾಡಿದ್ರೆ 100% ಆ ರಸ್ತೆ ಸ್ಟೇಟ್ ರೋಡ್ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ಗೆ ಯಾವುದು ಮ್ಯಾಚ್ ಆಗಲ್ಲ. ಒಂದು ಅಲ್ಲಿರುವಂತ, ಸಾರಿ, ರಸ್ತೆ ನಿರ್ಮಾಣ ಮಾಡ್ತಾರೆ, ಒಂದು ಗುಂಡಿ ಬೀಳುತ್ತೆ, ಇಲ್ಲ ಆ ರಸ್ತೆಗೆ ಬೇಕಾದಂತ ಒಬ್ಬ ಮನುಷ್ಯನಿಗೆ ಬಟ್ಟೆ ಹಾಕಬೇಕು, ಒಬ್ಬ ಮನುಷ್ಯನಿಗೆ ಮುಖ ತೊಳಿಬೇಕು, ಒಂದು ಮನುಷ್ಯನಿಗೆ ಶೂ ಹಾಕಬೇಕು, ರಸ್ತೆಗೂ ಅಷ್ಟೇ ಕ್ಯಾಟ್ ಐಸ್ ಹಾಕಬೇಕು, ರಿಫ್ಲೆಕ್ಟರ್ಸ್ ಹಾಕಬೇಕು, ಟ್ರಾಫಿಕ್ ಸಿಗ್ನಲ್ ಬೋರ್ಡ್ಸ್ ಗಳನ್ನ ಹಾಕ್ಬೇಕು. ಆ ಕಡೆ ಈ ಕಡೆ ಯಾರು ಅಡ್ಡಾದಿಡ್ಡಿ ಆಗದಿದ್ದಂಗೆ ಒಂದು ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ನ ಮೇಂಟೈನ್ ಮಾಡಬೇಕು. ರಾತ್ರಿ ಹೊತ್ತು ಸ್ಟ್ರೀಟ್ ಲೈಟ್ ಹಾಕ್ಸ್ಬೇಕು. ಆಮೇಲೆ ರಾತ್ರಿ ಹೊತ್ತು ರಸ್ತೆ ಕಾಣ್ಲಿಕ್ಕೆ ಕ್ಯಾಟ್ ಐಸ್ ಹಾಕಬೇಕು. ಅಕಸ್ಮಾತ್ ಕರೆಂಟ್ ಇಲ್ಲ ಅಂತಂದ್ರೆ ರಿಫ್ಲೆಕ್ಟರ್ಸ್ ಹಾಕಬೇಕು. ಯಾವ ರೋಡ್ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಅನ್ನು ರಾಷ್ಟ್ರೀಯ ಹೆದ್ದಾರಿಗಳ ಪ್ರಾಧಿಕಾರ ಆಗಿರ್ಬೋದು, ರಾಜ್ಯ ಹೆದ್ದಾರಿಗಳ ಪ್ರಾಧಿಕಾರ ಆಗಿರ್ಬೋದು, ಯಾರೂ ಮೇಂಟೈನ್ ಮಾಡಲ್ಲ. ಮತ್ತೆ ರಸ್ತೆ ನಿರ್ಮಾಣ ಮಾಡೋದು ಯಾತಕ್ಕೆ? ಈ ರೀತಿ ಮಹಾಂತೇಶ್ ಬಿಳಗಿ ತರ ಅಲ್ಲಿ ಹೋಗಿ ಸಾಯ್ಲಿಕ್ಕೋಸ್ಕರ ರಸ್ತೆಗಳನ್ನ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ನಿರ್ಮಾಣ ಮಾಡ್ತದ? It is not only about road safety standards, it's also about vehicle standards. ನೀವು ತೆಗೆದುಕೊಳ್ತಾ ಇರುವಂತ ವೆಹಿಕಲ್ ರಸ್ತೆನಲ್ಲಿ ಇದೇ ರೀತಿ ಬ್ರೇಕ್ ಹೊಡೆದ್ರೆ ನೀವು ಬದುಕ್ತೀರಾ? ಯಾವತ್ತಾದ್ರೂ ಗೂಗಲ್ ಅಲ್ಲಿ ನೀವು ತಗೊಂಡಿರೋ ವೆಹಿಕಲ್ ಅನ್ನ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಇದೆಯಾ ಅಂತ ಚೆಕ್ ಮಾಡಿದಿರಾ? ಚೆಕ್ ಮಾಡೋದೇ ಇಲ್ಲ. 10 ಲಕ್ಷ ವೆಹಿಕಲ್ ಅಂತಂದ್ರೆ 2 ಲಕ್ಷ ಡೌನ್ ಪೇಮೆಂಟ್ ಕಟ್ಟು, 8 ಲಕ್ಷ ಕೊಟ್ಟು ಗಾಡಿ ಎತ್ಕೊಂಬ. ಈ ರೀತಿ ಹೆಚ್ಚು ಕಮ್ಮಿ ಆದ್ರೆ, ಸತ್ರೆ ಯಾರು ಬರ್ತಾರೆ? ಯಾರು ಬರ್ತಾರೆ? It's not only about a road safety. ನಿನ್ನೆ ಮಹಾಂತೇಶ್ ಬಿಳಗಿ ಅವರ ಸಾವು ಒಂದಷ್ಟು ಪ್ರಶ್ನೆಗಳನ್ನು ಹುಟ್ಟಾಕಿದೆ. ನಾವು ಚಲಿಸುತ್ತಿರುವ ರಸ್ತೆಗಳು ನಮಗೆ ಸುರಕ್ಷಿತವಾಗಿದೆಯಾ ಚಲನೆ ಮಾಡಲು, ಟ್ರಾವೆಲಿಂಗ್ ಮಾಡಲು, ಅಥವಾ ಅಥವಾ ಆ ರಸ್ತೆಯಲ್ಲಿ ಹೋದ್ರೆ ನಾವುಗಳು ಸತ್ತೋಗ್ತೀವ? ಈ ರೀತಿ ಬ್ರೇಕ್ ಹೊಡೆದು ನಿನ್ನೆ ನಾಲ್ಕು ಜನನ, ಮೂರು ಜನ, ನಾಲ್ಕು ಜನ ಸತ್ತಿದ್ದಾರೆ. ಒಬ್ಬ IAS officer, ಅದರಲ್ಲೂ ದಕ್ಷ ನಿಷ್ಠಾವಂತ ಅಂತ ಹೇಳೋ ಅಂತ ನಿಷ್ಠಾವಂತ ತುಂಬಾ ಕಡಿಮೆ ಇದ್ದಾರೆ. ಅದು ರಾಜಕಾರಣಿಗಳಾಗಿರ್ಲಿ, ಸಾಮಾನ್ಯ ಮನುಷ್ಯರಾಗಿರ್ಲಿ, ಅಧಿಕಾರಿಗಳಾಗಿರ್ಲಿ, IAS ಆಗಿರ್ಲಿ, IPS ಆಗಿರ್ಲಿ, ಒಬ್ಬ ನಿಷ್ಠಾವಂತ IAS ಅಧಿಕಾರಿ ರೋಡಲ್ಲಿ ಸಾಯ್ತಾನೆ ಅಂತಂದ್ರೆ ಅದು ಯಾವ ವೆಹಿಕಲ್? ಜಸ್ಟ್ ನೀವು ವೆಹಿಕಲ್ ತಗೊಬೇಕಾದ್ರೆ 1,000 ಸತಿ ಯೋಚನೆ ಮಾಡಿ. ಯಾವ ವೆಹಿಕಲ್ ಅನ್ಕೊಂತೀರಾ? This is Toyota Hycross ಅಂತ. ಸುಮಾರು 38 ಲಕ್ಷ, 38 ಲಕ್ಷದಿಂದ 43 ಲಕ್ಷ ರೂಪಾಯಿ ಬೆಲೆ ಬಾಳುವಂತ ಈ ಕಾರಲ್ಲಿ, ನಿನ್ನೆ ಈ ಕಾರಲ್ಲಿ ಮಹಾಂತೇಶ್ ಬೀಳಗಿ ಅವರು ತೀರ್ಕೊಂಡಿರೋದು. ಯಾವ್ದು ಹೇಳ್ತೀರಾ? The brand Toyota, Toyota Hycross ಅಂತ ಇದ್ರ ಹೆಸರು, ಹೈ ಕ್ರಾಸ್ ಅಂತ. ಈ ಗಾಡಿ 38ರಿಂದ 45 ಲಕ್ಷ ರೂಪಾಯಿ ಬೆಲೆ ಬಾಳುವಂತ ಈ ಗಾಡಿನಲ್ಲಿ ಆಕ್ಸಿಡೆಂಟ್ ಆದ್ರೆ ಬದುಕೋದಿಲ್ಲ ಅಂತಂದ್ರೆ ಮತ್ತೆ ಈ ಟೊಯೋಟಾ ಕಂಪನಿನ ತಗೊಂಡು ಏನು ಉದ್ಧಾರ? This is a question you have to ask yourself. ಮಾತೆತ್ತಿದ್ರೆ ಎಲ್ಲರೂ ಕೂಡ ನಾನು ಇನೋವಾ ತಗೊಂಡೆ, ಹೈ ಕ್ರಾಸ್ ತಗೊಂಡೆ, ಹೈಬ್ರಿಡ್ ಟೊಯೋಟಾ ತಗೊಂಡೆ. ಅದು ಟೊಯೋಟಾ ಬಗ್ಗೆನೇ ನಾನು ಮಾತಾಡ್ತಾ ಇಲ್ಲ. 5 ಲಕ್ಷ, 10 ಲಕ್ಷಕ್ಕೆ, 15 ಲಕ್ಷಕ್ಕೆ ಗಾಡಿಗಳು ಸಿಗುತ್ತೆ. ಎಷ್ಟು ಮಟ್ಟಿಗೆ ನಿಮಗೆ ಸೇಫ್ಟಿ ಆಗಿದೆ? ಪ್ರತಿ ವರ್ಷ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಪ್ರತಿ ವರ್ಷ ಅಂದಾಜು 2 ಲಕ್ಷ ಜನ ಆಕ್ಸಿಡೆಂಟ್ ಇಂದ ಸಾಯ್ತಾರೆ. ನಮ್ಮದು ಯಾವುದೇ ಟೋಲ್ ಗೇಟ್ ಕಟ್ತೀರಾ, ಯಾವುದೇ ರಾಷ್ಟ್ರೀಯ ಹೆದ್ದಾರಿಗಳು ಸುರಕ್ಷಿತವಾಗಿಲ್ಲ. ಅಲ್ಲಿ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಅನ್ನ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಮೇಂಟೈನ್ ಮಾಡಲ್ಲ, ರಾಜ್ಯ ಹೆದ್ದಾರಿಗಳಲ್ಲಿ ಮೇಂಟೈನ್ ಮಾಡಲ್ಲ, ಹಳ್ಳಿ ರಸ್ತೆಗಳಲ್ಲಿ ಮೇಂಟೈನ್ ಮಾಡಲ್ಲ. ಮತ್ತೆ ಅಸುರಕ್ಷಿತವಾದಂತ ರಸ್ತೆಗಳನ್ನ ನಿರ್ಮಾಣ ಮಾಡಿ ಸಾಯಕ್ಕೋಸ್ಕರ ಸರ್ಕಾರ ರಸ್ತೆಗಳನ್ನ ನಿರ್ಮಾಣ ಮಾಡುತ್ತಾ ಇರ್ಬೋದು. ಜನ ಸಾಯ್ಲಿ ಬಿಡಿ. ನಿನ್ನೆ ಒಬ್ಬ IAS ಅಧಿಕಾರಿ ಸತ್ತ, ಏನ್ ಡಿಫರೆನ್ಸ್ ಆಯ್ತು? ನಾಳೆ ಬೆಳಗ್ಗೆವರೆಗೂ ಮಾತಾಡ್ತೀವಿ, ಆಮೇಲೆ ಮರ್ತೋಗ್ತೀವಿ, ಆಮೇಲೆ ಮರ್ತೋಗ್ತೀವಿ. ನಾವು ಚಲನೆ ಮಾಡುತ್ತಿರುವ ರಸ್ತೆಗಳು ಸುರಕ್ಷಿತವಾಗಿದೆಯಾ? ಮೊದಲ ಪ್ರಶ್ನೆ. ಆಮೇಲೆ ನಾವು ಚಲಿಸುತ್ತಿರುವ ಕಾರ್, ಅದು ಯಾವುದೇ ಆಗಿರ್ಬೋದು, ಅದು ಟೊಯೋಟೋ, ನಿನ್ನೆ ಅವರು ಬಳಸ್ತಾ ಇದ್ದಂತ ಕಾರು ಟೊಯೋಟೋ ಹೈ ಕ್ರಾಸ್, ಸುಮಾರು 38ರಿಂದ 43 ಲಕ್ಷ ಬೆಲೆ ಬಾಳೋ ಈ ಕಾರಲ್ಲಿ ನಾಲ್ಕು ಜನ ನಿನ್ನೆ ಸತ್ತಿದ್ದಾರೆ ಅಂತಂದ್ರೆ, ಜಸ್ಟ್ ಇಮ್ಯಾಜಿನ್, ಇಂಥ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ನ ಫಾಲೋ ಮಾಡದ ಕಾರುಗಳನ್ನ ನೀವು ತಗೊಂಡು ಸಾಯಕ್ ಹೋಗ್ಬೇಕಾ? 38 ಲಕ್ಷ ಖರ್ಚು ಮಾಡಿ ಈ ಕಾರಲ್ಲಿ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಇಲ್ಲ ಅಂತಂದ್ರೆ, then what is the use? ನಿನ್ನೆ ಇದೇ ಗಾಡಿನಲ್ಲೇ Mahantesh Bilagi ಅವರು, okay, it's called Toyota Hycross ಅಂತ ಹೆಸರು, ಹೈಬ್ರಿಡ್ ಕಾರ್ ಇದು.
ಟೊಯೋಟೋ ಹೈ ಕ್ರಾಸ್ ಅಂತ ಗಾಡಿ ಇದು. ಈ ಗಾಡಿನಲ್ಲೇ ನಿನ್ನೆ ಮಹಾಂತೇಶ್ ಬೀಳಗಿಯವರೆಗೂ ನಿನ್ನೆ ಆಕ್ಸಿಡೆಂಟ್ ಆಗಿ ಮೂರರಿಂದ ನಾಲ್ಕು ಜನ ಸತ್ತೋಗಿದ್ದಾರೆ. ಸಾಯೋ ಸ್ಟ್ಯಾಂಡರ್ಡ್ಸ್ ಮಾಡುವಂತ ಕಾರುಗಳನ್ನ ನಾವ್ ಯಾಕೆ ತಗೊಳ್ಬೇಕು? ಕಾರುಗಳನ್ನ ತಗೊಳಕ್ಕೆ ಮುಂಚೆ before buying a car, 100 ಸತಿ ಯೋಚನೆ ಮಾಡಿ. ನಮ್ಗೆ ಕಾರು ಬೇಕು, ಎಷ್ಟರ ಮಟ್ಟಿಗೆ ಆ ಕಾರು ಸುರಕ್ಷಿತವಾಗಿದೆ? 43 ಲಕ್ಷ ಕೊಟ್ಟು ತಗೊಂಡಿರೋ ಈ ಟೊಯೋಟಾ ಹೈ ಕ್ರಾಸ್ ಅಲ್ಲಿ ಸತ್ತೋಗ್ತೀವಿ ಅಂತಂದ್ರೆ, ಇನ್ನ ನೀವು 10 ಲಕ್ಷ, 12 ಲಕ್ಷ ಕೊಟ್ಟು ತಗೊಂಡೋಗೋ ಗಾಡಿನ ಇದೇ ರೀತಿ ಬ್ರೇಕ್ ಹೊಡೆದ್ರೆ ಅಲ್ಲಿರೋರೆಲ್ಲ ಉಡಾಯಿಸ್ಕೊಂಡು ಹೋಗ್ಬಿಡ್ತಾರೆ. Before buying a car, before travelling in a vehicle, 100 ಸತಿ ಯೋಚನೆ ಮಾಡಿ. ಇರೋದ್ರಲ್ಲಿ ನಮ್ಮ ಗೌರ್ಮೆಂಟ್ ಬಸ್ಸುಗಳು ಇರೋದ್ರಲ್ಲಿ ಸುರಕ್ಷಿತ ಅಂತ ಹೇಳ್ಬೋದು. ಆಕ್ಸಿಡೆಂಟ್ ಆದ್ರೂ ಬದುಕುಳಿಯೋ ಚಾನ್ಸಸ್ ಇದೆ. ಇವತ್ತಿನ ಹೈ ಎಂಡ್ ಕಾರ್ಸ್ ಬಿಟ್ರೆ, BMW ಮತ್ತೆ ಬೆನ್ಸು, ರೋಲ್ಸ್ ರಾಯ್ಸ್ ಒಂದಷ್ಟು ಕಾರುಗಳು ಬಿಟ್ರೆ, ಇವತ್ತು ಶ್ರೀಮಂತರು, ರಾಜಕಾರಣಿಗಳೆಲ್ಲ ಇಂಥ ಕಾರುಗಳನ್ನೇ ಬಳಸೋದು. ನೀವು ರಸ್ತೆಗೆ ಇಳಿಯಕ್ಕೆ ಮುಂಚೆ ಒಂದು, ನಾವು ಓಡಾಡುತ್ತಿರುವ ರಸ್ತೆ ಅಥವಾ ನಾವು ಗಾಡಿ ತಗೊಂಡು ಹೋಗ್ತಾ ಇರುವಂತ ರಸ್ತೆ ಸುರಕ್ಷಿತವಾಗಿದೆಯಾ? ಒಬ್ಬ IAS officer ನಾಲ್ಕು ಜನರ ಜೊತೆ ರಸ್ತೆ ಅಪಘಾತದಲ್ಲಿ ಸತ್ತೋಗ್ತಾನೆ ಅಂತಂದ್ರೆ, ನಾವು ಅಸುರಕ್ಷಿತ ರಸ್ತೆಗಳನ್ನ ಸರ್ಕಾರ ಮಾಡಿದೆ. ಯಾರ್ ತಪ್ಪು? ಈ ಕೊಲೆಗೆ ರಸ್ತೆ ನಿರ್ಮಾಣ ಮಾಡಿದಂತ ಕಾಂಟ್ರಾಕ್ಟ್ರು, ಇಂಜಿನಿಯರು, ಸಂಬಂಧಪಟ್ಟಂತ DC ಜೊತೆನಲ್ಲಿ ಸರ್ಕಾರ ಜವಾಬ್ದಾರಿ ಅಲ್ವಾ? ನಾವೇನಾದ್ರೂ ಕೆಟ್ಟೋಗಿರೋ ಒಂದು ಮೊಬೈಲ್ ತಗೊಂಡ್ರೆ ನಾವು ಕನ್ಸ್ಯೂಮರ್ ಕೋರ್ಟ್ ಅಲ್ಲಿ ಕೇಸ್ ಹಾಕ್ಬೋದು. ಅಸುರಕ್ಷಿತವಾದಂತ ರಸ್ತೆಗಳನ್ನ ಬಂದಂತ ಸರ್ಕಾರಗಳು, ಕಾಂಟ್ರಾಕ್ಟರ್ ಲಂಚ ತಗೊಂಡು ನಿರ್ಮಾಣ ಮಾಡ್ತಾರೆ ಅಂತಂದ್ರೆ ನಾವ್ ಯಾಕೆ ಪ್ರಶ್ನೆ ಮಾಡಬಾರ್ದು? How is the government not accountable? ಯಾಕೆ ಸರ್ಕಾರ ಇದಕ್ಕೆ ಜವಾಬ್ದಾರಿಯನ್ನು ಹೊರಬಾರ್ದು? ಸರ್ಕಾರದ ಮೇಲೆ ಯಾಕೆ ನಾವು ಕೊಲೆ ಕೇಸನ್ನ ಹಾಕಬಾರ್ದು? Can we file a murder case on ಈ ರಸ್ತೆ ನಿರ್ಮಾಣ ಮಾಡಿದಂತ ಸಂಬಂಧಪಟ್ಟಂತ ಜಿಲ್ಲಾಡಳಿತ, ಸಂಬಂಧಪಟ್ಟಂತ ಕಾಂಟ್ರಾಕ್ಟ್ರು? ಅಲ್ರಿ, ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಇಲ್ಲ ಅಂದ್ರೆ ಆ ರಸ್ತೆ ಹೆಂಗ್ರಿ ನಿರ್ಮಾಣ ಮಾಡ್ತೀರಾ ನೀವು? ಅಲ್ಲಿ ರಿಫ್ಲೆಕ್ಟರ್ಸ್ ಹಾಕಲ್ಲ, ಅಲ್ಲಿ ಕ್ಯಾಟ್ ಐಸ್ ಹಾಕಲ್ಲ, ಸ್ಟ್ರೀಟ್ ಲೈಟ್ಸ್ ಇರೋದಿಲ್ಲ, ಸೈನ್ ಬೋರ್ಡ್ಸ್ ಇರಲ್ಲ, ಸಂಬಂಧಪಟ್ಟಂತ RTO, traffic ಅವ್ರು ಇರಲ್ಲ. ಯಾರಿಗೋಸ್ಕರ ರಸ್ತೆ ಮಾಡಿದಿರಾ? ಸಾಯಕ್ಕೋಸ್ಕರ ರಸ್ತೆಗಳನ್ನು ನಿರ್ಮಾಣ ಮಾಡಿದಿರಾ? ಅಂಡ್ ಒಂದ್ ಕಡೆ ರಸ್ತೆ ಆದ್ರೆ, ಒಂದ್ ಕಡೆ ರಸ್ತೆ ಈ ನಿನ್ನೆ ಮಹಾಂತೇಶ ಬೀಳಗಿ ಅವರು ಚಲಿಸುತ್ತಿದ್ದಂತ ವಾಹನ ಇನೋವಾ ಹೈ ಕ್ರಾಸ್ ಅಂತ, ಟೊಯೋಟೋ ಹೈ ಕ್ರಾಸ್ ಅಂತ. ಅದರ ಬೆಲೆ 38ರಿಂದ 42 ಲಕ್ಷ ಅಲ್ರಿ. 38 ಲಕ್ಷ ರೂಪಾಯಿ ಕಾರ್ ತಗೊಂಡು ನಾವು ರಸ್ತೆನಲ್ಲಿ ಸಾಯಕ್ ಹೋಗ್ಬೇಕಾ? Should we travel to die? ಸಾಯಕ್ಕೋಸ್ಕರ ನಾವು ಈ ಕಾರುಗಳನ್ನ ತಗೊಳ್ಬೇಕಾ? ಸುರಕ್ಷಿತವಲ್ಲದಂತ ಕಾರುಗಳನ್ನ ಭಾರತದಲ್ಲಿ, ಕರ್ನಾಟಕದಲ್ಲಿ ರೋಡಿಗೆ ಇಳಿಸುವ RTO, traffic police, ಸರ್ಕಾರ ಎಷ್ಟು ಜವಾಬ್ದಾರಿ? ಒಂದು, ಈ ಕಾರುಗಳು ಸುರಕ್ಷಿತವಲ್ಲ ಅನ್ನೋದನ್ನ KAS ಅಧಿಕಾರಿ ಸಾವಿನಿಂದ ಗೊತ್ತಾಗ್ತಾ ಇದೆ. ಜೊತೆನಲ್ಲಿ ನಮಗೆ ಗೊತ್ತಾಗ್ತಾ ಇರೋದೇನು ಅಂತಂದ್ರೆ, ಇದೇ ಸರ್ಕಾರಗಳು ನಿರ್ಮಾಣ ಮಾಡಿರೋ ರಸ್ತೆಗಳು ಸಹ, the roads, they are unsafe. ಅಸುರಕ್ಷಿತವಾದಂತ ರೋಡಲ್ಲಿ ಅಸುರಕ್ಷಿತವಾಗಿ ನೀವು ಬ್ರೇಕ್ ಹೊಡೆದ್ರೆ ಸಾಯೋ ಅಂತ ಕಾರುಗಳಲ್ಲಿ ನೀವು ಚಲನೆ ಮಾಡ್ತಾ ಇದ್ದೀರಾ. ಆಮೇಲೆ ಈಕ್ವಲಿ ಡೆತ್ ರೇಟ್ ಎಷ್ಟಿದೆ ರೀ? ಬೇರೆ ದೇಶಗಳಿಗೆ ಹೋಗ್ಬಿಟ್ರೆ ರಸ್ತೆ ಅಷ್ಟು ಸ್ಟ್ಯಾಂಡರ್ಡ್ ಆಗಿರುತ್ತೆ. ನಾವು ಗಾಡಿ ತಗೊಳೋದು, ನಾವು ಈಗ ಈ ರಸ್ತೆ ಒಂದು ಹೈ ಕ್ರಾಸ್ ಟೊಯೋಟೋ ಗಾಡಿಗೆ 8 ಲಕ್ಷ, 20%, 8 ಲಕ್ಷ ರಸ್ತೆ ತೆರಿಗೆ ಕಟ್ತೀವಿ. ಈ ಗಾಡಿ ಮಹಂತೇಶ್ ಬೀಳಗಿ ಸತ್ತಿರುವಂತ ಗಾಡಿ ಸರ್ಕಾರಕ್ಕೆ ನಾವು ಕಟ್ಟೋ ಅಂತ ಟ್ಯಾಕ್ಸ್ ಎಷ್ಟು ಗೊತ್ತಾ? ಈ ಹೊಸ ಗಾಡಿ ತಗೊಂಡ್ರೆ it is approximately 8 lakh ರಸ್ತೆ ತೆರಿಗೆ ಕಟ್ಟಿ ಈ ಗಾಡಿ ತಗೊಂಡು ನಾವು ಸಾಯ್ಬೇಕಾ? ಜನ 8 ಲಕ್ಷ ಈ ಟೊಯೋಟೋ ಹೈ ಕ್ರಾಸ್ ಇಂದ ಸರ್ಕಾರಕ್ಕೆ ರಸ್ತೆ ತೆರಿಗೆ ಬರ್ತದೆ. 8 ಲಕ್ಷ ರಸ್ತೆ ತೆರಿಗೆ ಕಟ್ಟಿ ಈ ತರ ಪ್ರತಿದಿನ ಲಾರೀಸು, ಆಟೋಸು, ಬಸ್ಸುಗಳು, ಕಾರುಗಳು ಸಾವಿರಾರು ರಿಜಿಸ್ಟ್ರೇಷನ್ ಆಗುತ್ತೆ. ಬರೀ ರೋಡ್ ಟ್ಯಾಕ್ಸ್ ಇಂದ ಕೋಟ್ಯಾಂತರ ರೂಪಾಯಿ ಬರುತ್ತೆ. ಆದರೂ ಕೂಡ ಗೆದ್ದು ಬಂದಂತ ಸರ್ಕಾರಗಳು ಒಂದು ಸುರಕ್ಷಿತವಾದಂತ ಏನೋ ರಸ್ತೆಗಳನ್ನ ನಿರ್ಮಾಣ ಮಾಡಲ್ಲ. Why can't they? Why can't they? ಅಲ್ರಿ, CM, deputy CM ಹೋಗ್ಬೇಕಾರೆ ಹತ್ತತ್ತು 20 20 ಕಾರು ಪೂರ್ತಿ ರೋಡಲ್ಲಿ ಕಾರು ಇಟ್ಕೊಂಡು ಪೊಲೀಸರು ಹಾಕೊಂಡು, ಯಾಕಂದ್ರೆ ಇವರೇ ನಿರ್ಮಾಣ ಮಾಡೋ ರಸ್ತೆ ಅಲ್ವಾ, ಇವ್ರಿಗೂ ಆಕ್ಸಿಡೆಂಟ್ ಆಗ್ತಿ ಸತ್ತೋಗ್ತಾರೆ ಅಂತ. ಅದಕ್ಕೋಸ್ಕರ ಝೀರೋ ಟ್ರಾಫಿಕ್ ಮಾಡ್ಕೊಂಡು ಸುರಕ್ಷಿತವಾದಂತ ವ್ಯವಸ್ಥೆಗಳನ್ನ ಹಾಕೊಂಡು ನೀವು ಟ್ರಾವೆಲ್ ಮಾಡ್ತೀರಾ, ನೀವು ಮಾತ್ರ ಸುರಕ್ಷಿತವಾಗಿರ್ತೀರಾ. ಆದರೆ ಸಾಮಾನ್ಯ ಜನ ಅದೇ ರಸ್ತೆನಲ್ಲಿ ಟ್ರಾವೆಲ್ ಮಾಡಿದ್ರೆ so called Toyota brand high cross ಗಾಡಿ ಆಕ್ಸಿಡೆಂಟ್ ಆದ್ರೆ 4 ಜನರ ಬಲಿಯನ್ನ ತೆಗೆದುಕೊಂಡಿದೆ ಅಂತಂದ್ರೆ ನಮ್ಮ ದೇಶದಲ್ಲಿ ಅಸುರಕ್ಷಿತವಾದಂತ ರಸ್ತೆಗಳ ಜೊತೆಯಲ್ಲಿ ಅಸುರಕ್ಷಿತವಾದಂತ ವಾಹನಗಳನ್ನು ಕೂಡ ಸರ್ಕಾರ ಸೇಲ್ ಮಾಡಕ್ಕೆ ಬಿಡುತ್ತೆ. ಎಂತ ನಾಚಿಕೆಗೇಡಿನ ಸಂಗತಿ ಅಲ್ಲ.
We are just blindly, ನಾವು ಯಾರು ಕೂಡ ಪ್ರಶ್ನೆ ಮಾಡಲ್ಲ. ಕಾರಣ ಯಾಕೆ ಅಂತಂದ್ರೆ ನಮಗೆ ಪ್ರಶ್ನೆ ಮಾಡುವಂತ ತಾಳ್ಮೆನೇ ಇಲ್ಲ. ನಿನ್ನೆ Mahantesh Bilagi ಸತ್ತ ನಿನ್ನೆ ಸಾವಿಗೆ ಕಾರಣ ಎರಡು ವಿಚಾರಗಳು. ಒಂದು, ರಸ್ತೆ ಅಸುರಕ್ಷಿತವಾದಂತ ರಸ್ತೆಗಳನ್ನ ನಿರ್ಮಾಣ ಮಾಡಿರೋ ಜಿಲ್ಲಾಡಳಿತ, ಸಂಬಂಧಪಟ್ಟಂತ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಅಥವಾ ಸರ್ಕಾರ. ಎರಡನೇದು, ಅಸುರಕ್ಷಿತವಾದಂತ ಅವರು ಚಾಲನೆ ಮಾಡ್ತಾ ಇದ್ದಂತ ವಾಹನ, ಎರಡೂ ಕೂಡ ಅಸುರಕ್ಷಿತ. ಈ ಟೊಯೋಟೊ ಹೈ ಕ್ರಾಸ್ ಗಾಡಿ 43 ಲಕ್ಷ, 43 ಲಕ್ಷ ಕೊಟ್ಟು ಸಾವಿನ ಮನೆಗೆ ಹೋಗೋಕ್ಕೋಸ್ಕರ ಈ ಗಾಡಿ ತಗೊಳ್ಬೇಕಾ? I am not, ನಾನು ಇಂಥ ಅಸುರಕ್ಷಿತ ಕಾರುಗಳನ್ನ, ಇಂಥ ಅಸುರಕ್ಷಿತ ರಸ್ತೆಗಳನ್ನ ನಿರ್ಮಾಣ ಮಾಡ್ತಾ ಇರುವಂತ ಸರ್ಕಾರ, ಇಂಥ ಅಸುರಕ್ಷಿತ ಕಾರುಗಳನ್ನ ಸೇಲ್ ಮಾಡ್ತಾ ಇರುವಂತ ಕಂಪನಿ, ಅದನ್ನ ಅಪ್ರೂವ್ ಮಾಡ್ತಾ ಇರುವಂತ RTO, ಸಂಬಂಧಪಟ್ಟಂತ ಪ್ರಾಧಿಕಾರ, ಸರ್ಕಾರ ಎಷ್ಟು ಜವಾಬ್ದಾರಿ? Why can't we, how ಸರ್ಕಾರ ಎಷ್ಟು ಜವಾಬ್ದಾರಿಯನ್ನು ಹೊರಬೇಕಾಗುತ್ತೆ? DK Shivakumar, Siddaramaiah ಓಡಾಡಬೇಕಾದ್ರೆ ಒಂದು 40 ಕಾರು, ಆಮೇಲೆ ಅವ್ರು ಹೋಗೋ ಎಂಟೈರ್ ದಾರಿನಲ್ಲಿ ಆ ಕಡೆ ಈ ಕಡೆ ಪೊಲೀಸರು, VIPಗಳು ಓಡಾಡ್ಬೇಕಾದ್ರೆ ರಸ್ತೆಯನ್ನ ಸುರಕ್ಷಿತ ಮಾಡಿಕೊಂಡು ಹೋಗೋಂತ VIPಗಳು ಅದೇ ರಸ್ತೆ ನಿರ್ಮಾಣ ಮಾಡಿರೋದು ನೋಡಿದ್ರೆ ಇವತ್ತೇನಾದ್ರೂ ಬ್ರೇಕ್ ಹೊಡೆದ್ರೆ ಬದುಕುವಂತ ಯಾವುದೇ ಸಾಧ್ಯತೆಗಳಿಲ್ಲ. ಅವ್ರು ಮಾಡಿರೋ ಸರ್ಕಾರ ಅದು ರಸ್ತೆ ಆಗಿರ್ಬೋದು, ಅವರು ಅಪ್ರೂವ್ ಮಾಡಿರೋ ಕಾರುಗಳಾಗಿರ್ಬೋದು. How safe it is? ಎಲ್ಲಿವರೆಗೂ ಜನ ಪ್ರಶ್ನೆ ಮಾಡಲ್ಲ, ಅಲ್ಲಿವರೆಗೂ ಈ ರೀತಿ Mahantesh Bilagi ಅಂತ ಸಾವುಗಳು, ಅನ್ಯಾಯದ ಸಾವುಗಳು ಇದು ಕಣ್ಣಿಗೆ ಬೀಳ್ತಾ ಇರ್ಲಿಲ್ಲ. ಈ ರಸ್ತೆ ಕಳಪೆ, ಈ ರಸ್ತೆ ಅಸುರಕ್ಷಿತ ಯಾವ ಕಣ್ಣಿಗೆ ಬಿತ್ತು? Mahantesh Bilagi ಅನ್ನೋ IAS ಅಧಿಕಾರಿ ಸತ್ತಾಗ ಮಾತ್ರ. ಅದೇ ಜಾಗದಲ್ಲಿ ಯಾರಾದ್ರೂ ಆಟೋವನೋ ಯಾರಾದ್ರೂ ಟೂ ವೀಲರ್ ಅನ್ನು ಸತ್ತಿದ್ರೆ ಖಂಡಿತವಾಗಿ ಇದು ನ್ಯೂಸ್ ಆಗ್ತಾ ಇರ್ಲಿಲ್ಲ. ಹಾಗಂತ Mahantesh Bilagi ಅವರ ಸಾವಿನ ಬಗ್ಗೆ ನಮಗೆ ಸಂಭ್ರಮ ಇಲ್ಲ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇವತ್ತು ನಾವು ಇಂಥ ಕಾರ್ ತಗೊಳ್ಬೇಕಾದ್ರೆ, ಸರ್ಕಾರಕ್ಕೆ 8 ಲಕ್ಷ, ಅಂದಾಜು 8 ಲಕ್ಷ ರಸ್ತೆ ತೆರಿಗೆಯನ್ನ ಕಟ್ತಾ ಇದ್ದೀವಿ. 8 ಲಕ್ಷ ರಸ್ತೆ ತೆರಿಗೆಯನ್ನ ಕಟ್ಟಿ ನಾವುಗಳು ಈ ಸಾವಿನ ಮನೆಗೆ, ಈ ಸಾವಿನ ಕ- ಆ ಅಸುರಕ್ಷಿತವಾದಂತ ಸಾವಿನ ಕಾರುಗಳಲ್ಲಿ ಮತ್ತೆ ನಮ್ಮನ್ನ ಬ್ರೇಕ್ ಹೊಡೆದ್ರೆ ನಮ್ಮನ್ನ ಡೈರೆಕ್ಟ್ ಆಗಿ ಯಮಲೋಕಕ್ಕೆ ಕಳಿಸುವಂತ ಕಾರುಗಳು ಮತ್ತೆ ರಸ್ತೆಗಳು ಎರಡನ್ನು ನಿರ್ಮಾಣ ಮಾಡಿರೋದು, ಅಪ್ರೂವ್ ಮಾಡಿರೋದು ಸರ್ಕಾರನೇ. ತುಂಬಾ ನೋವಿನ ಸಂಗತಿ. ನಮಗೆ IAS ಅಧಿಕಾರಿ ಮಹಾಂತೇಶ್ ಬಿಳಗಿ ಅವರ ಸಾವು ಒಂದು ಬದಲಾವಣೆಯ ಸಂಕೇತ ಆಗಬೇಕು. ಸತೀಶ್ ಜಾರಕಿಹೊಳಿ ಬೆಳಗಾಮಿಂದ ಟ್ರಾವೆಲ್ ಮಾಡಕ್ಕಾಗಲ್ಲ ಅಂತ ಖಂಡಿತವಾಗಿ ಸತೀಶ್ ಜಾರಕಿಹೊಳಿ ಹೆಲಿಕಾಪ್ಟರ್ ತಗೊಂಡಾಗ ನಾನು ಬೈಕೊಂಡೆ, ಏ ಏನ್ ಶೋಕಿಗೋಸ್ಕರ ತಗೊಂಡಿದ್ದಾನಂತ. ನಾನು ಮೊನ್ನೆ ಬೆಳಗಾಂಗೆ ಹೋದೆ, ಇಡೀ ರಸ್ತೆ ಎಕ್ಕುಟ್ಟೋಗಿದೆ. ನಾನು ವಿಡಿಯೋ ಮಾಡಾಕ್ದೆ. ಒಂದು ನ್ಯಾಷನಲ್ ಹೈವೇ ಕಳೆದ 4 ವರ್ಷದಿಂದ ಸ್ಮಶಾನವಾಗಿದೆ. ಬೆಂಗಳೂರಿಂದ ಬೆಳಗಾಂವರೆಗೂ ರಸ್ತೆ ಹಾಳಾಗೋಗಿದೆ. ಇಂಥ ರಸ್ತೆಗಳನ್ನ ನಿರ್ಮಾಣ ಮಾಡೋ ನ್ಯಾಷನಲ್ ಹೈವೇ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ, ರಾಜ್ಯ ಹೆದ್ದಾರಿ ಪ್ರಾಧಿಕಾರ, PWD, ಸಂಬಂಧಪಟ್ಟಂತ ಜಿಲ್ಲಾಡಳಿತ ಗೆಣಸ್ ಕೀಳ್ತೀರೇನ್ರೋ ನೀವು? ಗೆಣಸ್ ಕೀಳ್ತೀರಾ? 4 ವರ್ಷ ಆಗಿದೆ, ಬೆಂಗಳೂರಿಂದ ಬೆಳಗಾಂ ರಸ್ತೆ ಫುಲ್ ಪೂರ್ತಿ ಹಾಳಾಗೋಗಿದೆ. ಹಣ ಕೊಟ್ಟು ಏನೋ ಸರ್ವಿಸ್ ರೋಡಲ್ಲಿ ಹೋಗ್ಬೇಕು. ಅಪ್ಪಿ ತಪ್ಪಿ ಏನೋ ಕಾರ್ಗಿರಿ ಎತ್ಕೊಂಡು ಹೋಗ್ಬಿಟ್ಟಿರಾ. Mahantesh Bilagi ಅವರ ತರನೇ ನೀವುಗಳು ಕೂಡ ಕೊನೆ ಆಗ್ಬಿಡ್ತೀರಾ. ದಯಮಾಡಿ ನಿಮ್ಮ ಕಾರುಗಳನ್ನ ಈ ಅಸುರಕ್ಷಿತವಾದಂತ ರಸ್ತೆಗಳಲ್ಲಿ ಓಡಾಡಿಸ್ಬೇಡಿ. ಬೇಕಾದ್ರೆ ಸಿಟಿಲಿ ಓಡಾಡಿಸ್ಕೊಳ್ಳಿ, ಯಾಕೆಂದ್ರೆ 30 ಮೇಲೆ ಹೋಗಕ್ಕಾಗಲ್ಲ. ಅಕಸ್ಮಾತ್ ಗುದ್ಕೊಂಡ್ರು ಕೂಡ ನೀವು ಗುದ್ದಾಡಬಹುದೇ ಹೊರತು ಸಿಟಿನಲ್ಲಿ ಪ್ರಾಣ ಹೋಗಲ್ಲ. ಸಿಟಿನಲ್ಲಿ ಯಾವುದೇ ಕಾರಣಕ್ಕೂ ನನ್ ತಿಳಿದ ಬಗ್ಗೆ 99% ಪ್ರಾಣ ಹೋಗಲ್ಲ. ಅದೇ ನೀವೇನಾದ್ರೂ ಈ ರಾಷ್ಟ್ರೀಯ ಹೆದ್ದಾರಿಗಳಲ್ಲೂ, ಮೊನ್ನೆ ಸತೀಶ್ ಜಾರಕಿಹೊಳಿ ಹೆಲಿಕಾಪ್ಟರ್ ತಗೊಂಡಾಗ ನಾನು ಬೈಕೊಂಡೆ, ಏನು ಸಿಕ್ಕಾಪಟ್ಟೆ ದುಡ್ಡಿದೆ ಅಂತ ಯಪ್ಪ ಹೆಲಿಕಾಪ್ಟರ್ ತಗೊಂಡೆ ಅಂತ. ನಾನು ಮೊನ್ನೆ ಬೆಳಗಾಂಗೆ ಹೋದ ಡಿಸೈಡ್ ಮಾಡ್ಕೊಂಡೆ, ಇನ್ನೊಂದ್ಸತಿ ಕಾರಲ್ಲಿ ಬರಲ್ಲ ಬೆಳಗಾಂಗೆ. ಯಾಕಂದ್ರೆ ಇಡೀ 500 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ ಕಿತ್ತಾಕಿದ್ದಾರೆ. ಪ್ರತಿ ಪ್ರತಿ ವಾರಕ್ಕೆ 2-3 ಟ್ರಿಪ್ ಸತೀಶ್ ಜಾರಕಿಹೊಳಿ ಬೆಳಗಾಮಿಂದ ಬೆಂಗಳೂರಿಗೆ ಬರಬೇಕು. 40 ಕೋಟಿ ರೂಪಾಯಿ ಕೊಟ್ಟು ಹೆಲಿಕಾಪ್ಟರ್ ತಗೊಂಡವ್ರು. ಯಾಕೆ ಅಂತಂದ್ರೆ ಅವ್ರದೇ ಸರ್ಕಾರ ನಿರ್ಮಾಣ ಮಾಡಿರೋ ರಸ್ತೆಗಳ ಮೇಲೆ ಇದೇ ಸತೀಶ್ ಜಾರಕಿಹೊಳಿಗೆ ನಂಬಿಕೆ ಇಲ್ಲ. ನಾನು ಒಂದೇ ಸತಿ ಹೋಗಿದ್ದು ಬೆಳಗಾಂಗೆ. I decided I will never travel in road. ಸಾಧ್ಯವಾದ್ರೆ ಸತೀಶ್ ಜಾರಕಿಹೊಳಿ ತರ ನಾನು ಕೂಡ ಹೆಲಿಕಾಪ್ಟರ್ ತಗೊಂತೀನಿ ಹೊರತು I will never travel. ಯಾಕೆ ಅಂತಂದ್ರೆ ಅಷ್ಟರ ಮಟ್ಟಿಗೆ ಅಸುರಕ್ಷಿತವಾದಂತ ರಾಷ್ಟ್ರೀಯ ಹೆದ್ದಾರಿ ಆಗಿದೆ, ಎಲ್ಲ ಕಡೆ ಕಿತ್ತಾಕಿದ್ದಾರೆ. ನಾನು ಬೆಳಗಾಂಗೆ ಹೋಗಿ ಬಂದಾಗ ವಿಡಿಯೋ ಮಾಡಾಕದೆ, I did a video. ಅಕಸ್ಮಾತ್ ವಿಡಿಯೋ ಮಾಡಾಕ್ದಾಗ ಸರ್ಕಾರಗಳು ಎಚ್ಚೆತ್ಕೊಂಡಿದ್ರೆ ಇವತ್ತು Mahantesh Bilagi ಸಾಯ್ತಾ ಇರ್ಲಿಲ್ಲ. He would been alive. ಆ ವ್ಯಕ್ತಿ ಒಂದು ಒಳ್ಳೆ ಇಂಟೆಲೆಕ್ಚುಯಲ್ ಸತ್ತಾಗ, ಒಬ್ಬ ಬುದ್ಧಿವಂತ ಸತ್ತಾಗ ಅದು ಸಮಾಜಕ್ಕೆ ಆಗುವಂತ ನಷ್ಟ.
ಅಸುರಕ್ಷಿತವಾದಂತ ರಸ್ತೆಗಳನ್ನ ನಿರ್ಮಾಣ ಮಾಡುವಂತ ಸರ್ಕಾರಗಳು, ಗುಂಡಿ ರಸ್ತೆ ನಿರ್ಮಾಣ ಮಾಡುವಂತ ಸರ್ಕಾರಗಳು ಯೋಚಿಸಬೇಕು. ಅದೇ ಗುಂಡಿ ರಸ್ತೆನಲ್ಲಿ ನೀವು ಟ್ರಾವೆಲ್ ಮಾಡಲ್ಲ. ಡಿ.ಕೆ. ಶಿವಕುಮಾರ್ ಹೆಲಿಕಾಪ್ಟರ್ ಮಾಡ್ಕೊಂಡವ್ರೆ, ಸತೀಶ್ ಜಾರಕಿಹೊಳಿ ಹೆಲಿಕಾಪ್ಟರ್ ಮಾಡ್ಕೊಂಡವ್ರೆ. ಕಾಂಗ್ರೆಸ್ ಅಲ್ಲಿ ಎಷ್ಟೋ ಜನ ಹತ್ರ ಪ್ರೈವೇಟ್ ಜೆಟ್ಗಳಿದೆ, ಬಿಜೆಪಿ ಇರೋದು ಎಷ್ಟೋ ಜನ ಹತ್ರ ಹೆಲಿಕಾಪ್ಟರ್ಗಳಿದೆ. ಶಾಮನೂರ್ ಶಿವಶಂಕರಪ್ಪರ ಹತ್ರ ಎರಡೋ ಮೂರೋ ಹೆಲಿಕಾಪ್ಟರ್ ಇದೆ. ಶ್ರೀಮಂತರು ಯಾರೂ ಕೂಡ ಆ ರಸ್ತೆಗಳ ಓಡಾಡಲ್ಲ, ಓಡಾಡೋದು ನೀವೇ. 10 ಲಕ್ಷ ಕೊಟ್ಟು ಗಾಡಿ ತಗೊಂಡು ಅದು ಬೆಂಕಿ ಪಟ್ಟಣ ತರ ಬ್ರೇಕ್ ಹೊಡೆದ್ರೆ ಪಲ್ಟಿ ಹೊಡ್ಕೊಂಡು ಅದ್ರಲ್ಲಿ ಯಾರೂ ಉಳಿಯಲ್ಲ. 38ರಿಂದ 43 ಲಕ್ಷ ಟೊಯೋಟಾ ಕ್ರಾಸ್ ಫೈರ್ ಅಲ್ಲೇ ಉಳಿಯಲ್ಲ ಅಂತಂದ್ರೆ, ಇನ್ನು ನೀವು ತಗೊಳ್ಳೋ ಅಂತ 10 ಲಕ್ಷ ರೂಪಾಯಿ ಕಾರು, 15 ಲಕ್ಷ ರೂಪಾಯಿ ಕಾರಲ್ಲಿ ಒಬ್ಬ ವ್ಯಕ್ತಿ ಬದುಕ್ತಾನ? This is what I want to tell. ಏನೇ ಸ್ನೇಹಿತರೆ, ನನ್ನ ಎಲ್ಲ ಮಾತುಗಳು ಗೆದ್ದು ಬಂದಂತ ಸರ್ಕಾರಗಳು ಸುರಕ್ಷಿತವಾದಂತ, ಸೌಕರ್ಯ ಇರುವಂತ, ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಅನ್ನ ಇನ್ವೋಕ್ ಮಾಡಿರುವಂತ ರಸ್ತೆಗಳನ್ನ ನಿರ್ಮಾಣ ಮಾಡಬೇಕು. ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ನ ಫಾಲೋ ಮಾಡುವಂತ ಕಾರುಗಳನ್ನ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಮಾರಾಟ ಮಾಡಕ್ಕೆ ಪರ್ಮಿಷನ್ ಕೊಡಬೇಕು. ಈ ರೀತಿ 40 ಲಕ್ಷ ಕೊಟ್ಟು ಟೊಯೋಟಾ ಕ್ರಾಸ್ ಫೈರ್ ತಗೊಂಡು 8 ಲಕ್ಷ ಸರ್ಕಾರದ ಎದೆ ಮೇಲೆ ಇಟ್ಟು ಸರ್ಕಾರಕ್ಕೆ ರಸ್ತೆ ತೆರಿಗೆ, ಆ ನಿನ್ನೆ ಆಕ್ಸಿಡೆಂಟ್ ಆಯ್ತಲ್ಲ ಕಾರು, ಆ ಕಾರಿಂದ ರಸ್ತೆ ತೆರಿಗೆ ಎಷ್ಟು ಬಂದಿದೆ ಗೊತ್ತಾ? ಅಂದಾಜು 8 ಲಕ್ಷ ರೂಪಾಯಿ. 20%, 20% ಗಾಡಿಯ ಬೆಲೆಯ 20% ರಸ್ತೆ ತೆರಿಗೆ ಕಟ್ತೀವಿ. ಆದರೂ ಕೂಡ ಆ 20% ಹಣವನ್ನ ತಗೊಂಡಂತ ಸರ್ಕಾರ ಒಂದು ಟೊಯೋಟಾ ಕ್ರಾಸ್ ಫೈರ್ ಇಂದ ಅಂದಾಜು 7ರಿಂದ 8 ಲಕ್ಷ ಅನ್ನೋ ರಸ್ತೆ ತೆರಿಗೆ ಹೋಗುತ್ತೆ. ಆದರೂ ಅಸುರಕ್ಷಿತವಾದಂತ ರಸ್ತೆ ನಿರ್ಮಾಣ ಮಾಡಿ, ಸ್ವಾಹ ಮಾಡಿ, ಹೆಲಿಕಾಪ್ಟರ್ಗಳು ತಗೊಂಡು, ಏನೋ ಪ್ರೈವೇಟ್ ಜೆಟ್ಗಳನ್ನ ತಗೊಂಡು ಓಡಾಡುವಂತ ರಾಜಕಾರಣಿಗಳಿಗೆ ನೀವು ಓಟ್ ಹಾಕಿದ್ದೀರಾ. ನೀವು ಓಟ್ ಹಾಕಿರೋ ರಾಜಕಾರಣಿಗಳು ಪ್ರೈವೇಟ್ ಜೆಟ್ ಅಲ್ಲಿ, ಏನೋ ಹೆಲಿಕಾಪ್ಟರ್ ಅಲ್ಲಿ ಓಡಾಡ್ತಾರೆ. ನಿಮ್ಮನ್ನ ಸಾವಿನ ರಸ್ತೆಗಳಲ್ಲಿ ಬಿಡ್ತಾರೆ, ಸಾವಿನ ಕಾರುಗಳಲ್ಲಿ, ಅಸುರಕ್ಷಿತವಾದಂತ ಕಾರುಗಳು, ಅಸುರಕ್ಷಿತವಾದಂತ ರಸ್ತೆಗಳು. We lost Mahantesh Bilagi. ಬೇರೆ ಏನ್ ಹೇಳಕ್ಕಾಗತ್ತೆ? I can only end up saying, ನೀವು ಓಟ್ ಹಾಕಿರುವಂತ ಸರ್ಕಾರಗಳನ್ನ ನೀವೇ ಪ್ರಶ್ನೆ ಮಾಡಬೇಕು. ನಾನು ಯಾಕೆ ಈ ಪ್ರಶ್ನೆನ ಎತ್ತಿದೆ ಅಂತಂದ್ರೆ, ನಿಮಗೆ ಗೊತ್ತಾಗ್ಲಿ, ಒಂದು ರಸ್ತೆ ಅಂದ್ರೆ ಬರೀ ರಸ್ತೆ ಅಲ್ಲ, ಆ ರಸ್ತೆ ಸುರಕ್ಷತೆಯಿಂದ ಕೂಡಿರಬೇಕು. It should carry safety standards. Safety standards ಇರಬೇಕು. ನಾನು ಹೇಳಿದೆ, ನಾನೇನಾದ್ರು ಸಿಎಂ ಆದ್ರೆ ಪ್ರತಿ 2 ಕಿಲೋಮೀಟರ್ಗೆ there will be a towing vans, there will be a ambulance. Ambulance, towing van ಇರ್ಬೇಕು ರೀ. ನೆನ್ನೆ ಇಮಿಡಿಯೇಟ್ ಆಗಿ ಅಲ್ಲಿ ಟೋಯಿಂಗ್ ವ್ಯಾನು ಮತ್ತೆ ಪೊಲೀಸರು, ಆಂಬುಲೆನ್ಸ್ ಇದ್ದಿದ್ರೆ ಖಂಡಿತವಾಗಿ ನಿನ್ನೆ ಅನಾಹುತ ಆಗ್ತಾ ಇರ್ಲಿಲ್ಲ. ಸಂಬಂಧಪಟ್ಟಂತ ಏನೋ ಸರ್ಕಾರ ಆ ರಸ್ತೆಯನ್ನ ನ್ಯಾಷನಲ್ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಪ್ರಕಾರ ಮಾಡಿದ್ರೆ, ರಿಫ್ಲೆಕ್ಟರ್ಸ್ ಹಾಕೋದು, ಸೈನ್ ಬೋರ್ಡ್ಸ್ ಹಾಕೋದು, ಆ ಕಡೆ ಈ ಕಡೆ RTO ಅವರು ಮತ್ತೆ ಟ್ರಾಫಿಕ್ ಅವರು ಮೇಂಟೈನ್ ಮಾಡಿದಿದ್ರೆ, ಆಮೇಲೆ ರಸ್ತೆನಲ್ಲಿ ಸುರಕ್ಷತೆ ಇದ್ದಿದ್ರೆ, ಆ ನಿರ್ಮಾಣ ಮಾಡಿರೋ ರಸ್ತೆನಲ್ಲಿ ಬರೀ ರಸ್ತೆ ಬೇಕಾಗಿಲ್ಲ, ಆ ರಸ್ತೆನಲ್ಲಿ ಸುರಕ್ಷಿತ ಸ್ಟ್ಯಾಂಡರ್ಡ್ಸ್ ಕೂಡ ಇರಬೇಕು, which is missing in Indian roads, Karnataka roads. ಇಷ್ಟೆಲ್ಲ ಹೇಳುತ್ತಾ ಈ ಲೈವ್ನ ಮುಗಿಸ್ತಾ ಇದ್ದೀನಿ. ಇವತ್ತು ಮಹಾಂತೇಶ್ ಬಿಳಗಿ ಅವ್ರು ಸತ್ತಿದ್ದಾರೆ, ನಾಳೆ ಯಾರಾದರೂ ಬೇರೆಯವರು ಕೂಡ ಇದೇ ಅನಾಹುತಕ್ಕೆ ಗುರಿಯಾಗ್ಬೋದು. ದಯಮಾಡಿ ಈ ಸರ್ಕಾರ ನಿರ್ಮಾಣ ಮಾಡಿರೋ ಏನು ರಸ್ತೆಗಳ ಮೇಲೆ ಈ ಸ್ಟ್ಯಾಂಡರ್ಡ್ಸ್ ಇಲ್ದಿರುವಂತ ಕಾರುಗಳನ್ನ ತಗೊಂಡು ದಯಮಾಡಿ ನಿಮ್ಮ ಜೀವಕ್ಕೆ ಅಪಾಯ ಮಾಡ್ಕೊಂಡು, ಇವತ್ತು ಮಹಾಂತೇಶ್ ಬೀಳಿಗೆ ಅವ್ರು ಸತ್ತೋಗ್ಬಿಟ್ರು, ಅವ್ರ ಕುಟುಂಬ ಏನ್ ಮಾಡ್ಬೇಕು, ಅವ್ರ ಮಕ್ಳೇನ್ ಮಾಡ್ಬೇಕು? ಯಾರು ನಿರ್ಮಾಣ ಮಾಡಿದ ರಸ್ತೆ? ಸರ್ಕಾರ. ಸರ್ಕಾರದ ಮೇಲೆ ಕೊಲೆ ಕೇಸ್ ಹಾಕ್ಬೋದಾ? ಆ ಸೇಫ್ಟಿ ಕಾರು ಅಂತ 40 ಲಕ್ಷ ತಗೊಂಡಂತ ಆ ಟೊಯೋಟಾ ಕಂಪನಿ ಮೇಲೆ ಕೊಲೆ ಕೇಸ್ ಹಾಕ್ಬೋದಾ? ಹಾಕಬೇಕು, ಹಾಕಬೇಕು. ಯಾವತ್ತು ಜನ ತಗೊಂಡಂತ ಕಾರನ್ನ ಇದು ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಇದೆಯಾ ಅಂತ ಚೆಕ್ ಮಾಡಿ ತಗೊಂಡಲ್ವೋ? ರಸ್ತೆ ತೆರಿಗೆ 8 ಲಕ್ಷ ತಗೊಂಡಿದೆ ಸರ್ಕಾರ. ಆ ನಿನ್ನೆ ಆಕ್ಸಿಡೆಂಟ್ ಆದ ಕಾರು 8 ಲಕ್ಷ ರಸ್ತೆ ತೆರಿಗೆ ಕಟ್ಟಿ ಮಹಂತೇಶ್ ಇವತ್ತು ಮಣ್ಣಲ್ಲಿ ಮಣ್ಣಾಗ್ಬಿಟ್ರು. ಜೊತೆನಲ್ಲಿ ಇಬ್ಬರೋ ಮೂರು ಜನ ಸತ್ತೋಗಿದ್ದಾರೆ. ಇವತ್ತು ಮಹಾಂತೇಶ್ ಬೀಳಗಿ, ನಾಳೆ ಯಾರಿಗ್ ಬೇಕಾದ್ರೂ ಆಗ್ಬೋದು ಈ ರಸ್ತೆನಲ್ಲಿ. ಅಸುರಕ್ಷಿತ ರಸ್ತೆಗಳು, ಅಸುರಕ್ಷಿತ ವಾಹನಗಳು, ಕಲುಷಿತ ಮನಸ್ಸುಗಳು, ಭ್ರಷ್ಟಾಚಾರ ತುಂಬಿದ ವ್ಯವಸ್ಥೆ. ಹೆಣ ಬೀಳ್ದಿರ ಇನ್ನೇನು ಸಂಜೀವಿನ ಉತ್ಪತ್ತಿ ಆಗುತ್ತೆ. Thank you. ನಾನು ನಿಮ್ಮ ವಕೀಲ್ ಸಾಬ್, ನಾನು ನಿಮ್ಮ ಅಡ್ವೊಕೇಟ್ ಜಗದೀಶ್. ಪ್ರಾಮಾಣಿಕವಾಗಿ ನಿನ್ನೆ ಮಹಾಂತೇಶ್ ಅವರ ಸಾವನ್ನು ನೋಡಿ ಖಂಡಿತವಾಗಿ ನನಗೆ ನಿದ್ದೆ ಬರಲಿಲ್ಲ. ಎಂತ ವ್ಯವಸ್ಥೆನಲ್ಲಿ ನಾವು ಬದುಕ್ತಾ ಇದೀವಿ ಗುರು. ನಿನ್ನೆ CM ಅನ್ನ ಭೇಟಿ ಮಾಡಿ ಆ ವ್ಯಕ್ತಿ ಕಾರಲ್ಲಿ ಹೋಗ್ಬೇಕಾದ್ರೆ ಸತ್ತೋಗಿದ್ದಾನೆ. ಎಂತ ಸಾವಿನ ರಸ್ತೆಗಳನ್ನ ನಿರ್ಮಾಣ ಮಾಡ್ರು ಅಂತ ಗೆದ್ದು ಬಂದಂತ ಸರ್ಕಾರಗಳಿಗೆ ಸಲಾಮ್ ಹೊಡೆಯುತ್ತಾ, ಇಂಥ ಸರ್ಕಾರಗಳೇ ಆಗಿರ್ಬೋದು, ಇಂಥ ಭ್ರಷ್ಟ ವ್ಯವಸ್ಥೆನೇ ಆಗಿರ್ಬೋದು, ನೀವು ತಿರುಗಿ ಬೀಳಿಲ್ಲ ಅಂತಂದ್ರೆ ನೀವು ಸೇಫ್ ಅಲ್ಲ, ನಿಮ್ಮ ಮಕ್ಕಳು ಸೇಫ್ ಅಲ್ಲ, ನಿಮ್ಮ ಫ್ಯಾಮಿಲಿನೂ ಸೇಫ್ ಅಲ್ಲ. And this is my talks from my soul. ನನ್ನ ಆತ್ಮದ ಮಾತುಗಳಿವು, ಬೇಜಾರು ಮಾಡ್ಕೊಂಬೇಡಿ. ಹೇಳೋದು ನನ್ನ ಜವಾಬ್ದಾರಿ. ಇಲ್ಲ ಸಿದ್ದರಾಮಣ್ಯ ಒಳ್ಳೆನೋ, ಆ ಸಿದ್ದರಾಮಣ್ಣಂಗೆ ಹೇಳಿ ಒಳ್ಳೆ ರಸ್ತೆಗಳನ್ನ, ಸೇಫ್ಟಿ ಇರೋ ರಸ್ತೆಗಳನ್ನ ನಿರ್ಮಾಣ ಮಾಡಿ. DK Shivakumar CM ಆಗ್ಬೇಕು, ಹೇಳಿ DK ಶಿವಕುಮಾರ್ಗೆ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಇರುವಂತ ರಸ್ತೆಗಳನ್ನ ನಿರ್ಮಾಣ ಮಾಡಕ್ಕೆ. ಇಲ್ಲ ಮುಂದೆ ವಿಜೇಂದ್ರ CM ಆಗ್ತಾನೆ, ಹೇಳಿ ವಿಜೇಂದ್ರನ್ಗೆ. ಕುಮಾರಸ್ವಾಮಿ ಬ್ರದರ್ಗೆ ಹೇಳಿ, ಬ್ರದರ್ 2 ಸತಿ ಆಗಿದ್ದಾರೆ CM, ಆದ್ರೂ ಕೂಡ ಬ್ರದರ್ ಕೂಡ ಹೆಲಿಕಾಪ್ಟರ್ ಓಡಾಡ್ತಾರೆ, ಪ್ರೈವೇಟ್ ಜೆಟ್ ಅಲ್ಲಿ ಓಡಾಡ್ತಾರೆ. ಆದ್ರೆ ರಸ್ತೆಗಳು ಮಾತ್ರ ಕಿತ್ತೋಗಿರೋ ರಸ್ತೆಗಳೇ. ಹೇಳಕ್ಕೆ ಮಾತ್ರ ಬ್ರದರ್ ಮದರ್ ಎಲ್ಲ, ಆದರೆ ಇಲ್ಲಿ ಹಾಳಾಗೋಗೋದು ಮಾತ್ರ ಸಾಮಾನ್ಯ ಜನ. ಗೆದ್ದು ಬಂದಂತ the day ನಾನೇನಾದ್ರು CM ಆದ್ರೆ 100% all the roads of Karnataka will be implemented with safety standards. ಆ ರಸ್ತೆ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಇಲ್ಲ, ಸುರಕ್ಷಿತವಾದಂತ ಸರ್ಟಿಫಿಕೇಟ್ ಇಲ್ಲ ಅಂತಂದ್ರೆ ಆ ರಸ್ತೆಯಲ್ಲಿ ಜನ ಓಡಾಡೋದೇ ಬೇಡ.
That is what the government should do. ನೀವು ಓಟ್ ಹಾಕಿರುವಂತ ಗೌರ್ಮೆಂಟ್ಗಳು ಅದನ್ನ ಮಾಡಬೇಕು, ಮಾಡ್ತಾ ಇಲ್ಲ. ನೋಡಿ, ಅನ್ಯಾಯವಾಗಿ ನೆನ್ನೆ ಮಹಾಂತೇಶ್ ಬೀಳಗಿ ತೀರ್ಕೊಂಡ್ರು. ಬರೀ ಮಹಾಂತೇಶ್ ಬೀಳಗಿ ಅಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಒಂದು ಕೆಲವು 4-5 ತಿಂಗಳ ಹಿಂದೆ ಜಸ್ಟ್ ಮಿಸ್, ಆಯಮ್ಮನ್ಗೂ ಯಾರೋ ನಾಯೇನೋ ಅಡ್ಡ ಬಂತು ಅಂತ. ಅಲ್ರಿ, ಅಂತ ದರಿದ್ರ ರಸ್ತೆಗಳನ್ನ ನಿರ್ಮಾಣ ಮಾಡೋ ಅಂತ ಸರ್ಕಾರಗಳಿಗೆ ನೀವೇ ಪೂಜೆ ಮಾಡಬೇಕು. ಧನ್ಯವಾದಗಳು. ಕಣ ಕಣದಲ್ಲೂ ಕನ್ನಡ, ಆದ್ರೆ ಕರ್ನಾಟಕದ ರಸ್ತೆಗಳು ಮಾತ್ರ ಯಮನ ರಸ್ತೆಗಳು ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thanks a lot. Love you all.